Hello everyone, welcome back to my breakfast cooking vlog. ಇವತ್ತು ರಜದ ದಿನ ಆಗಿರೋದ್ರಿಂದ ಒಬ್ಬೊಬ್ಬರು ಒಂದೊಂದು ತಿಂಡಿ ಬೇಕು ಅಂತ ಇದ್ದರು. ನನ್ನ ಮಗನಿಗೆ ಪೂರಿ ಬೇಕಿತ್ತು, ಪ್ರದೀಪ್ಗೆ ಸ್ವಲ್ಪ ಕೆಮ್ಮಾಗಿತ್ತು, ಹಾಗಾಗಿ ಪೂರಿ ಬೇಡ ನನಗೆ ಚಪಾತಿ ಮಾಡು ಅಂತ ಅಂದರು. ನಾನು ಚಪಾತಿನೇ ತಿನ್ನೋಣ ಅಂತ ಅಂದ್ಕೊಂಡೆ, ಬಟ್ ಅಪರೂಪಕ್ಕೆ ನನಗೂ ಸ್ವಲ್ಪ ಬಾಯಿ ರುಚಿ ಪೂರಿನೇ ಮಾಡ್ಕೊಳ್ಳೋಣ. ಪೂರಿಗೆ ಚೆನ್ನಾಗಿ ಇವತ್ತು ಎಲ್ಲ ತರಕಾರಿ ತಂದಿದ್ದೆ ನಿನ್ನೆ, ಇನ್ನೂ ಫ್ರೆಶ್ ಆಗಿ. ಸೊ ಹಾಗಾಗಿ ಒಂದು ಒಳ್ಳೆ ಫ್ಲೇವರ್ಫುಲ್ ಆಗಿರುವಂಥ ಒಂದು ಕುರ್ಮಾ ಮಾಡೋಣ ಅಂಥೇಳಿ ಇವತ್ತು ಕುರ್ಮಾ ರೆಸಿಪಿ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸಾಗು ಯೂಶ್ವಲಿ ನಾವು ಸೆಟ್ ದೋಸೆಗೆಲ್ಲ ಮಾಡ್ತಾನೆ ಇರ್ತೀವಿ. ಸೊ ಸೇಮ್ ತರಕಾರಿನ ಉಪಯೋಗಿಸ್ಕೊಂಡು ಕೆಂಪು ಕುರ್ಮಾ ಈ ಪೂರಿ ಜೊತೆ, ಘೀ ರೈಸ್ ಜೊತೆ, ಹಾಗೆಯೇ ಜೀರಾ ರೈಸು, ಪರೋಟ ಎಲ್ಲದ್ರ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿದ್ರೆ ಇಡೀ ಮನೆಯೆಲ್ಲ ಘಮ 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 ಅಂತಿರುತ್ತೆ, ಅಷ್ಟು ಫ್ಲೇವರ್ಫುಲ್ಲಾಗಿರುತ್ತೆ. ತುಂಬಾ ಸುಲಭ. ತರಕಾರಿ ಒಂದು ಕಟ್ ಮಾಡಿ ಇಟ್ಕೊಂಡು ಮಸಾಲೆ ರೆಡಿ ಮಾಡ್ಕೊಳ್ಳೋದಷ್ಟೇ. ಸೊ ನಾನಿಲ್ಲಿ ಮಿಕ್ಸ್ ತರಕಾರಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಬಟಾಣಿ ಒಂದು ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ, ಒಣ ಬಟಾಣಿ ಆಗಿರೋದ್ರಿಂದ. ಹಾಗೆಯೇ ಆಲೂಗೆಡ್ಡೆ ಕಟ್ ಮಾಡಿ ಈ ರೀತಿ ನೀರಿನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆಯೇ ಒಗ್ಗರಣೆಗೆ ಅಂದರೆ ಮಸಾಲೆ ಹುರಿಲಿಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆ ಟೊಮ್ಯಾಟೊ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದು ರುಬ್ಬೋದಕ್ಕೆ ಹಾಗಾಗಿ ದಪ್ಪ ದಪ್ಪದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಮಸಾಲೆ ಹುರಿದು ರೆಡಿ ಮಾಡ್ಕೊಳ್ಳೋಣ. ಕುಕ್ಕರ್ ಪ್ಯಾನ್ನಲ್ಲೇ ನಾನು ಕುರ್ಮಾನು ಮಾಡೋದ್ರಿಂದ ಹುರಿಯೋದಕ್ಕೊಂದು ಪ್ಯಾನು, ಕುಕ್ಕರ್ಗೆ ಒಂದು ಪ್ಯಾನು ಏನಕ್ಕೆ ಅಂತ ಹೇಳಿಬಿಟ್ಟು ಕುಕ್ಕರ್ನಲ್ಲೇ ಮಸಾಲೆನೂ ಸಹ ಹುರ್ಕೋತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಿದ್ರೆ ಸಾಕು. ಆನಂತರ ಟೊಮ್ಯಾಟೊ, ಪಲಾವ್ ಎಲೆ, ಒಂದು ಎರಡೇ ಎರಡು ಏಲಕ್ಕಿ, ಒಂದು ಸ್ವಲ್ಪ ಸಣ್ಣ ಪೀಸ್ ಆಗುವಷ್ಟು ಚಕ್ಕೆ, ಒಂದು 2ರಿಂದ 3 ಲವಂಗ, ಒಂದೇ ಒಂದು ಸ್ಟಾರ್ ಹೂವು, ಹಾಗೆಯೇ ಒಂದು ಸ್ವಲ್ಪ ಸೋಂಪು, 1 ಟೀ ಚಮಚ ಆಗುವಷ್ಟು ಸೋಂಪು, ಒಂದು ಅರ್ಧ ಹಿಡಿ ಆಗುವಷ್ಟು ಪುದೀನ ಎಲೆಗಳು, ಮನೆಯಲ್ಲೇ ಫ್ರೆಶ್ ಆಗಿ ಕಿತ್ಕೊಂಡು ಬಂದಿರುವಂಥ ಪುದೀನ ಎಲೆ ಅದು. ಹಾಗೆಯೇ ಒಂದು ಅರ್ಧ ಚಮಚ ಜೀರಿಗೆ. ಹಾಗೆ ಈ ಕುರ್ಮಾ ಸಾಗು ಅದಕ್ಕೆಲ್ಲ ನಾವು ಶುಂಠಿ ಬೆಳ್ಳುಳ್ಳಿ ಹಾಕಲಿಲ್ಲ ಅಂದರೆ ಘಮನೇ ಇರೋದಿಲ್ಲ. ಹಾಗಾಗಿ ಒಂದು 4ರಿಂದ 5 ಎಸಳು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಶುಂಠಿ, ಹಾಗೆಯೇ ಸ್ವಲ್ಪ ಕಸೂರಿ ಮೇಥಿ, ಇವಿಷ್ಟನ್ನು ಹಾಕಿಬಿಟ್ಟು ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಫ್ರೈ ಆದ ನಂತರ ಕುರ್ಮಾಗೆ ಮೇಯ್ನ್ ಖಾರಕ್ಕೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಖಾರನೂ ಚೆನ್ನಾಗಿ ಬರುತ್ತೆ, ಹಾಗೆಯೇ ಒಳ್ಳೆ ಕಲರ್ ಬರುತ್ತೆ ಕುರ್ಮಾ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೋದ್ರಿಂದ. ನಿಮ್ಮಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ಇಲ್ಲ ಅಂದರೆ ನೀವು ರೆಡ್ ಚಿಲ್ಲಿ ಪೌಡರ್ನೇ ಸಹ ಹುರಿಲಿಕ್ಕೆ ಹಾಕ್ಕೋಬೋದು. ಖಾರ ಇಷ್ಟಪಡೋರು ಜೊತೆಗೆ ಒಂದು 3ರಿಂದ 4 ಗುಂಟೂರು ಮೆಣಸಿನ್ಕಾಯಿನೂ ಹಾಕ್ಕೊಳ್ಳಿ. ನಾನು ಯಾವಾಗಲೂ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನೇ ಜಾಸ್ತಿ ಯೂಸ್ ಮಾಡೋದು ಮನೆಯಲ್ಲಿ, ಹಾಗಾಗಿ ನಾನು ಬರೀ ಬ್ಯಾಡಗಿ ಮೆಣಸಿನ್ಕಾಯಿನೇ ಹಾಕಿದ್ದೀನಿ. ಅದನ್ನು ಅಷ್ಟೇ ಒಂದು 2 ನಿಮಿಷ ಹುರಿದಾಗಿದ್ದ ನಂತರ ಒಂದು 1/4 ಕಪ್ ಆಗುವಷ್ಟು ಮಾತ್ರ ಹಸಿ ತೆಂಗಿನಕಾಯಿ ತುರಿ, ಇದು ಫ್ರೀಝರ್ನಲ್ಲಿ ಇಟ್ಟಿರ್ತೀನಿ ನಾನು, ಹಾಗಾಗಿ ಆ ರೀತಿ ಸ್ಟೋರ್ ಮಾಡಿಟ್ಕೊಂಡಿರ್ತೀನಿ. ಒಂದು 1/4 ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಹಾಕಿ ಅದನ್ನು ಒಂದು 2 ನಿಮಿಷ ಫ್ರೈ ಮಾಡಿ. ಅದಾಗ್ತಾ ಇದ್ದ ಹಾಗೆ ಒಂದು ಹಿಡಿ ಆಗುವಷ್ಟು ಗೋಡಂಬಿ ಹಾಕ್ತಾಯಿದ್ದೀನಿ. ಇಲ್ಲಿ ಗೋಡಂಬಿ ಹಾಕೋದ್ರಿಂದ ಒಳ್ಳೆ ಥಿಕ್ನೆಸ್ ಬರುತ್ತೆ.
ಗ್ರೇವಿಗೆ, ಆದರೆ ಏನು ಕುರ್ಮಾ ಮಾಡ್ತಾ ಇದ್ದೀನಲ್ಲ ಅದಕ್ಕೆ ಒಳ್ಳೆ ಟೇಸ್ಟ್ ಬರುತ್ತೆ, ಹಾಗೆ ಒಳ್ಳೆ ಟೆಕ್ಸ್ಚರ್ ಕೊಡುತ್ತೆ ಗೋಡಂಬಿ. ನೀವು ಗೋಡಂಬಿ ಬೇಡ ಅನ್ನೋರು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು ಸಹ ಮಿಕ್ಸ್ ಮಾಡ್ಕೋಬೋದು. ಎಲ್ಲ ಮಸಾಲೆ ಹುರಿದಿದ್ದಾಗಿದೆ. ಇದೊಂದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಇದನ್ನು ಮಿಕ್ಸರ್ ಜಾರಿಗೆ ಹಾಕಿ ನುಣ್ಣದಾಗಿ ರುಬ್ಬಿಟ್ಕೋಬೇಕು. ಮಸಾಲೆ ಹುರಿಯೋಕ್ಕೆ ಅಷ್ಟೇ ಸ್ವಲ್ಪ ಟೈಮ್ ತೊಗೊಳ್ಳೋದು. ತರಕಾರಿ ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದೇ ತರಕಾರಿ ಹಾಕೋದ್ರಿಂದ ತರಕಾರಿ ಕಟ್ ಮಾಡ್ಕೊಳ್ಳೋಕ್ಕೆ ಏನು ಅಷ್ಟು ಟೈಮ್ ಬೇಕಾಗೋದಿಲ್ಲ ಈ ಕುರ್ಮಾ ಮಾಡೋದಕ್ಕೆ. ಸೊ ನೋಡಿ, ಇವಾಗ ಮಸಾಲೆನ ಎಷ್ಟು ಬೇಕೋ ಅಷ್ಟು ನುಣ್ಣದಾಗಿ ರುಬ್ಬೋದಕ್ಕೆ ಅವಶ್ಯಕತೆ ಇರೋಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಯಾವ ಕುಕ್ಕರ್ನಲ್ಲಿ ನಾನು ಎಲ್ಲ ಮಸಾಲೆ ಹುರಿದಿದ್ನಲ್ಲ ಅದೇ ಕುಕ್ಕರ್ ಪ್ಯಾನ್ಗೆ ಮತ್ತೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿದ್ದೀನಿ. ಎಲ್ಲ ಮಸಾಲೆನ ನಾವು ಹುರಿಯೋದಕ್ಕೆ ಹಾಕಿರೋದ್ರಿಂದ ಹೆಚ್ಚು ಮಸಾಲೆ ಒಗ್ಗರಣೆಗೆ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ತಕ್ಷಣವೇ ಇದಕ್ಕೆ ಕಟ್ ಮಾಡಿಟ್ಕೊಂಡಿರೋ ಅಷ್ಟು ತರಕಾರಿಗಳನ್ನ ಹಾಕಿ ತರಕಾರಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹುರಿಯೋದಕ್ಕೆ ಹಾಕಿರ್ತೀವಲ್ವ, ಸೊ ಇದಕ್ಕೆ ಎಕ್ಸ್ಟ್ರಾ ಏನೂ ಬೇಕಾಗೋದಿಲ್ಲ. ಒಂದು ಸ್ವಲ್ಪ ಅರಿಶಿನ ಪುಡಿ, ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೀವು ಫಸ್ಟ್ ತರಕಾರಿನ ಬೇಯಿಸ್ಕೊಂಡು ಆ ನಂತರನೂ ಒಗ್ಗರಣೆ ಎಲ್ಲ ಮಾಡಿಕೊಂಡು ಮಾಡ್ಕೋಬೋದು. ಅದು ಎರಡೆರಡು ಥರ ಪ್ರೊಸೀಜರ್ ಆಗುತ್ತೆ. ಸೊ ಇದು ಒಟ್ಟಿಗೆ ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಲ್ ಕೂಗ್ಸೋದು ಈಸಿಯೆಸ್ಟ್ ಸಿಂಪಲ್ ಮೆಥಡ್ ಇದು. ಸೊ ಹಾಗಾಗಿ ನಾನು ಇದೇ ರೀತಿಯೇ ನಿಮಗೂ ಸಹ ತೋರಿಸ್ತಾ ಇದ್ದೀನಿ. ತರಕಾರಿ ಎಲ್ಲ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ ನಂತರ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋದಷ್ಟೇ. ಮಸಾಲೆ ಆಲ್ರೆಡಿ ಹುರಿದು ಎಲ್ಲ ಆಗಿರುತ್ತೆ, ಅದರಲ್ಲೇನು ಹಸಿ ಸ್ಮೆಲ್ ಏನೂ ಇರೋದಿಲ್ಲ. ಸೊ ಹಾಗಾಗಿ ಜಸ್ಟ್ ಮಿಕ್ಸ್ ಮಾಡಿಕೊಂಡು ನಿಮಗೆ ಕುರ್ಮಾ ಕನ್ಸಿಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ. ತುಂಬ ಗಟ್ಟಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಗಟ್ಟಿ ಆದರೆ ಏನಾಗುತ್ತೆ, ವಿಸಲ್ ಕೊಟ್ಟು ಬೇಯಿಸ್ಕೋಬೇಕಾದ್ರೆ ತಳ ಹಿಡ್ದಂಗೆ ಆಗುತ್ತೆ. ತುಂಬ ನೀರಾದ್ರೂ ಒಳ್ಳೆ ಸಾಂಬಾರು ಥರ, ಮಸಾಲೆ ಸಾಂಬಾರು ಥರ ಆಗಿಬಿಡುತ್ತೆ. ಸೊ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಜಸ್ಟ್ ಒಂದೇ ಒಂದು ವಿಸಲ್ ತಗೊಳ್ಳಿ ಸಾಕು. ಒಂದು ವಿಸಲ್ ಆಗಿದೆ, ಇವಾಗ ಪ್ರೆಷರೆಲ್ಲ ಹೋಗಿದೆ. ಇವಾಗ ನೋಡಿ ಕುರ್ಮಾ ಯಾವ ರೀತಿ ರೆಡಿ ಆಗಿದೆ ಅಂತ. ಎಣ್ಣೆ ಎಲ್ಲ ಮೇಲ್ಗಡೆ ಬಂದು ಎಷ್ಟು ಕಲರ್ಫುಲ್ಲಾಗಿ, ಎಷ್ಟು ಫ್ಲೇವರ್ಫುಲ್ಲಾಗಿ ಮನೆಯೆಲ್ಲ ಘಮ ಘಮ ಅಂತಿತ್ತು ಗೊತ್ತಾ, ಸೂಪರಾಗಿತ್ತು. ಹಸಿ ಬಟಾಣಿ ಇದ್ದರೆ ಯೂಸ್ ಮಾಡಿ. ನಾನಿಲ್ಲಿ ಒಣ ಬಟಾಣಿ ಯೂಸ್ ಮಾಡಿರೋ ಕಾರಣ ಮೊದಲು ಒಂದು ಸ್ವಲ್ಪ ಬೇಯಿಸ್ಕೊಂಡು ಆ ನಂತರ ಹಾಕಿದ್ದೀನಿ. ಇಲ್ಲಿ ತರಕಾರಿ ಒಟ್ಟಿಗೆ ಒಣ ಬಟಾಣಿ ನೆನೆಸಿರೋದನ್ನು ಹಾಕ್ಬಿಟ್ರೆ ಅಷ್ಟು ಚೆನ್ನಾಗಿ ಬೇಯೋದಿಲ್ಲ, ಹಾಗಾಗಿ ಮೊದಲು ಬೇಯಿಸ್ಕೊಂಡು ಆ ನಂತರ ಹಾಕಿದ್ದೀನಿ. ಇವಾಗ ಕುರ್ಮಾಗೆ ಜೊತೆಗೆ ನಾನು ಪೂರಿ ಮಾಡ್ತಾಯಿದ್ದೆ. ಪೂರಿ ಚಪಾತಿ ಹಿಟ್ಟು ಕಲಸಿದ್ನಲ್ಲ ಅದರಲ್ಲೇ ಪೂರಿ ಮಾಡಿದ್ದು. ಚಪಾತಿಗೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಬೇಕು, ಪೂರಿ ಹಿಟ್ಟಿಗೆ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಬೇಕು. ಸೊ ಎರಡನ್ನೂ ಒಟ್ಟಿಗೆ ಮಾಡೋಕ್ಕೆ ಹೋದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಫ್ಲ್ಯಾಟ್ ಆಯಿತು ಇವತ್ತು ಪೂರಿ, ಬಟ್ ಕ್ರಿಸ್ಪಿಯಾಗಿ ಬಂದಿತ್ತು ಸಖತ್ತಾಗಿ.
3-4 ದಿನದಿಂದ ನನಗೆ ಸ್ವಲ್ಪ ಮೈ ಹುಷಾರಿಲ್ದೇ ಬಾಯೆಲ್ಲ ರುಚಿ ಕೇಳ್ತಾಯಿತ್ತು. ಸೊ ಹಾಗಾಗಿ ಕುರ್ಮಾ ಮಾಡ್ಕೊಂಡು ತಿಂದೆ ಇವತ್ತು, ಸೂಪರಾಗಿತ್ತು. ಜೊತೆಗೆ ಪೂರಿ ಏನು ಹುಷಾರಾಗಿದ್ದೀನಿ ಇವಾಗ. ಚಪಾತಿ ನನಗೆ ಬೇಜಾರಾಯಿತು ಅಂತ ನಾನು ಪೂರಿ ಜೊತೆಗೆ ಇದನ್ನು ತಗೊಂಡೆ. ಜಾಸ್ತಿ ಏನು ತಿಂತಾ ಇಲ್ವಲ್ಲ, ಮೂರೇ ಮೂರು. ಹಾಗಾಗಿ ಪೂರಿ ಜೊತೆಗಂತೂ ಫ್ಲೇವರ್ ಸಖತ್ತಾಗಿತ್ತು. ಖಂಡಿತ ಟ್ರೈ ಮಾಡಿ, ಮನೆಯಲ್ಲಿರೋರು ಎಲ್ಲರಿಗೂ ಇಷ್ಟ ಆಗುತ್ತೆ ಇದು. ಮತ್ತೆ ಸಿಗ್ತೀನಿ ಇನ್ನೊಂದು ಕುಕ್ಕಿಂಗ್ ಬ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.